AKASHVANI Dharwad.
ಕೇಳಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ್ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar B P dengue cholera dialysis paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್ ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ, ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapur, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapur.
Mobile nine four eight zero zero nine three nine one four.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar B P dengue cholera dialysis paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್ ಅಲ್ಟ್ರಾ ಸ್ಕ್ಯಾನಿಂಗ್
ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಬೆನ್ನು ನೋವಿಗೆ ಕಾರಣ ಮತ್ತು ಪರಿಹಾರ ಈ ಕುರಿತು ಸಂದರ್ಶನ ಕೇಳುತ್ತೀರಿ. ಭಾಗವಹಿಸುವ ತಜ್ಞರು ಎಲುಬು ಮತ್ತು ಕೀಲು ಶಸ್ತ್ರಚಿಕಿತ್ಸಕರಾದಂತಹ ಡಾಕ್ಟರ್ ಶ್ರೀಕಂಠ ರಾಮನಗೌಡರ್ ಅವರು. ಸಂದರ್ಶಕರು ಶರಣಬಸವ ಚೋಳಿನ.
ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಆತ್ಮೀಯ ಕೇಳುಗರೆ, ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆಸ್ಪತ್ರೆ ಸಹಯೋಗದೊಳಗೆ ಆಕಾಶವಾಣಿ ಮಾಡ್ತಾ ಇರುವಂತಹ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಮತ್ತೆ ವಿಶೇಷವಾಗಿ ಹಾಡಿನ ಮುಖಾಂತರ ಬಹಳ ಜನಪ್ರಿಯವಾಗ್ತಾ ಇದೆ ಆರೋಗ್ಯದಂಗಳ ಹಾಡು. ಮತ್ತೆ ಡಾಕ್ಟರ್ ಎಸ್ ಆರ್ ರಾಮನಗೌಡರು ಧಾರವಾಡದ ಹಳೆಯ ವೈದ್ಯರಲ್ಲಿ ಅವರು ಒಬ್ಬರು. ಮತ್ತೆ ವಿಶೇಷವಾಗಿ ಗ್ರಾಮೀಣ ಭಾಗದ ಆರೋಗ್ಯ ದೇವತೆ ಅಂತಾನೆ ಸಾಕಷ್ಟು ಅವರು ಜನಪ್ರಿಯರಾಗಿದ್ದಾರೆ. ವಿಶೇಷವಾಗಿ ಡಾಕ್ಟರ್ ಎಸ್ ಆರ್ ರಾಮನಗೌಡರು ಅವರ ಹಸ್ತಗುಣ ಬಹಳ ಒಳ್ಳೇದು ಅಂತ ಹೇಳಿ ಜನ ನಂಬ್ತಾ ಇದ್ದಾರೆ. ಇವತ್ತಿಗೂ ಕೂಡ ಡಾಕ್ಟರ್ ಎಸ್ ಆರ್ ರಾಮನಗೌಡರವರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯರಾಗಿದ್ದಾರೆ. ಅವರ ಒಂದು ಆಸ್ಪತ್ರೆಯನ್ನ ಅವರ ಚಿರಂಜೀವಿಗಳು ಮತ್ತು ಸೊಸೆಯಂದಿರು ಬಹಳ ಅತ್ಯದ್ಭುತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಈ ಒಂದು ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡ್ತಾ ಇರೋದು ನಮ್ಗೆ ಬಹಳ ಸಂತೋಷ ಅದ. ಆತ್ಮೀಯ ಕೇಳುಗರೆ, ಇವತ್ತ ನಮ್ಮ ಜೊತೆಗೆ ಆರ್ಥೋಪೆಡಿಕ್ ಸರ್ಜನ್, ಎಲುಬು ಮತ್ತು ಕೀಲು ರೋಗದ ಒಂದು ಶಸ್ತ್ರ ತಜ್ಞರಾಗಿರುವಂತಹ ಡಾಕ್ಟರ್ ಶ್ರೀಕಂಠ ರಾಮನಗೌಡರು ಇದ್ದಾರೆ. ಡಾಕ್ಟರ್ ಶ್ರೀಕಂಠ ರಾಮನಗೌಡರವರು ಯಶಸ್ವಿಯಾದ ಅನುಭವಿ ಶಸ್ತ್ರಚಿಕಿತ್ಸಕರು. ಇವತ್ತು ಧಾರವಾಡ ಭಾಗದೊಳಗಲ್ಲದೆ ಸಾಕಷ್ಟು ಹೊರಗಡೆ ಉತ್ತರ ಕರ್ನಾಟಕದ ಭಾಗದ ಬಂದಿರುವಂತಹ ಸಾಕಷ್ಟು ರೋಗಿಗಳನ್ನು ನೋಡಿ ಅವರು ಜನಪ್ರಿಯರಾಗಿದ್ದಾರೆ. ಇವತ್ತು ನಮ್ಮ ಸ್ಟುಡಿಯೋದೊಳಗೆ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ರು ಡಾಕ್ಟರ್ ಶ್ರೀಕಂಠ ರಾಮನಗೌಡರವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ.
ಡಾಕ್ಟರ್ ಶ್ರೀಕಂಠ ರಾಮನಗೌಡರವರೇ, ಆಕಾಶವಾಣಿಯ ಒಂದು ತೊಂಬತ್ತು ವರ್ಷದ ಒಂದು ಪಯಣ, ಈಗ ತೊಂಬತ್ತು ವರ್ಷ ಆಯ್ತು ಆಕಾಶವಾಣಿ ಶುರುವಾಗಿ. ಈ ಸಂದರ್ಭದೊಳಗೆ ತಾವು ಆರೋಗ್ಯ ಕಾರ್ಯಕ್ರಮಕ್ಕೆ ಬಹಳ ದಿನಗಳ ನಂತರ ಬರ್ತಾ ಇದ್ದೀರಿ. ಆಕಾಶವಾಣಿಯ ಒಂದು ಆರೋಗ್ಯ ಸೇವೆ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ಆಕಾಶವಾಣಿ ಆರೋಗ್ಯ ಸೇವೆ ಈಗಿನ ಕಾಲದೊಳಗ ಎಲ್ಲರಿಗೂ ಈಗ ಟಿವಿ ನೋಡಿ ಮತ್ತು ಹೊಳ್ಳಿ ಮತ್ತೆ ಹಳೆಯ ಯುಗಕ್ಕೆ ಮತ್ತೆ ರೇಡಿಯೋ ಕೇಳಕ್ ಬರ್ತಿದ್ದಾರೆ. ಸೊ ಇಂಥ ಒಂದು ಕಾರ್ಯಕ್ರಮದಲ್ಲಿ ಆರೋಗ್ಯದ ಕುರಿತಾಗಿ ಹಾಡುಗಳನ್ನು ಕೇಳೋದು, ಇದನ್ನು ಕಾರ್ಯಕ್ರಮಗಳನ್ನು ಮಾಡೋದು ಬಿಟ್ಟು ಈಗ ಆರೋಗ್ಯದ ಕುರಿತಾಗಿ ಮಾಹಿತಿಯನ್ನು ಕೊಟ್ಟು ಬೇರೆ ಬೇರೆ ವೈದ್ಯರನ್ನು ಕರೆಸಿ, ಸ್ಪೆಷಲಿಸ್ಟ್ ಅನ್ನು ಕರೆಸಿ, ನೀವೊಂದು ಆರೋಗ್ಯ ಚಿಂತನೆಯನ್ನು ಮಾಡಿ ಅವ್ರಿಗೆ ಏನು ಬೇಕಾದ ಸಲಹೆಗಳನ್ನ ಇದು ಆರೋಗ್ಯವಾಣಿ ಮೂಲಕ ಕೊಡ್ತಾ ಇದ್ರಿ. ಇದರಿಂದ ಬಹಳ ಜನಕ್ಕೆ ಉಪಯೋಗ ಆಗ್ತಾ ಇದೆ. ಮನೆಯಲ್ಲೇ ಕುಂತು ಅವ್ರು ನೋಡ್ಬೇಕಾಗಿಲ್ಲ ಏನಿಲ್ಲ, ಡ್ರೈವಿಂಗ್ ಮಾಡ್ತಿರ್ಲಿ ಏನು ಮಾಡ್ತಿರ್ಲಿ ಕೇಳ್ತಾ ಹೋದ್ರೂ ಅವ್ರಿಗೊಂದು ಸಲಹೆ ಸಿಗ್ತಾ ಇದೆ, ಅದು ಉಚಿತ. ಸೊ ಇದೊಂದು ತುಂಬಾ ತುಂಬಾ ಒಳ್ಳೆ ಕಾರ್ಯಕ್ರಮ.
ಸಂತೋಷ, ನಿಮ್ಮಿಂದ ಒಳ್ಳೆ ಮಾತುಗಳನ್ನು ಕೇಳಿದ್ರೆ ನಮ್ಗೆ ಬಹಳ ಸಂತೋಷ ಆಯ್ತು. ಶ್ರೀಕಂಠ ಅವರೇ, ಮುಖ್ಯವಾಗಿ ಇವತ್ತು ನೋಡ್ರಿ ಜೀವನ ಶೈಲಿ ಹೆಂಗಾಗಿದೆ ಅಂದ್ರೆ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತೀವಿ ನಾವು. ಅಂದ್ರೆ ಆಲಸ್ಯ, ನಮ್ಮ ಮನೆಯ ಸೋಫಾನೇ ನಮ್ಗೆ ವೈರಿ ಆಗಿದೆ. ಸೋಫಾದಲ್ಲೇ ಕುತ್ಕೊಂಡು ಆರಾಮ್ ಟಿವಿ ನೋಡ್ಕೊಂಡು ಕೊಡೋದು, ಆಮೇಲೆ ಕೆಳಗೆ ಕೊಡೋದನ್ನು ಬಿಟ್ಬಿಟ್ಟಿದ್ದಾರೆ.
ಹೌದು
ಹೀಗಾಗಿ ಜಾಯಿಂಟ್ ಪೇನ್ಸ್, ಬ್ಯಾಕ್ ಪೇನ್ಗಳು ಬಹಳ, ಅಂದ್ರೆ ವಿಶೇಷವಾಗಿ ಬೆನ್ನು ನೋವು ಅಂತೂ ಬಹಳ ಸರ್ವೇ ಸಾಮಾನ್ಯವಾಗಿದೆ. ಈ ಒಂದು ಜೀವನ ಶೈಲಿ ಏನಿದೆಯಲ್ಲ, ಹೀಗಾಗಿ ನಮಗೆ ಈ ಸೆಡೆಂಟರಿ ಲೈಫ್ ಸ್ಟೈಲ್ ಇಂದ ಶುಗರ್ ಬಿ ಪಿ ಅಂತೂ ಸಾಕಷ್ಟು ಭಾರತ ಶುಗರ್ದ ಒಂದು ಕ್ಯಾಪಿಟಲ್ ಆಗಿಬಿಟ್ಟದ. <laughs> ಆ ನಿಟ್ಟಿನೊಳಗೆ ಈ ಅದಕ್ಕೆ ರಿಲೇಟೆಡ್ ಅಂದ್ರೆ ಬೆನ್ನು ನೋವು ಕೂಡ ಒಂದು.
ಹೌದು, ಬೆನ್ನು ನೋವು ಅತಿ ಕಾಮನ್ ಆಗಿ ಕಾಣುವಂತ ಒಂದು ಇದಾಗ್ಬಿಟ್ಟಿದೆ ನಮಗೆ.
ಹ್ಮ್ ಬೆನ್ನು ನೋವಿಗೆ ಬರ್ಲಿಕ್ಕೆ ಕಾರಣ ಏನು ಹೇಳ್ಬೋದಾ ಡಾಕ್ಟರ್ ಶ್ರೀಕಂಠ ಅವರೇ?
ಬೆನ್ನು ನೋವು ಬರ್ಲಿಕ್ಕೆ ಮೇನ್ ಕಾರಣ ಅದಕ್ಕೆ ಬರುವಂತ ಒಂದು ಓವರ್ಲೋಡ್ ಅನ್ಬೋದು ನಾವು.
ಹ್ಮ್
ಅದನ್ನ ಕೆಪಾಸಿಟಿ ಮೀರಿ ನಾವ್ ಏನಾರ ಕೆಲಸ ಮಾಡಕ್ ಹೋಗ್ತಾ ಇದ್ದಾಗ ಅದು ಬೆನ್ನು ನೋವು ಬರ್ತಾ ಇದೆ. ಸೊ ಮೊದಲಿನ ಕಾಲದಲ್ಲಿ ಈ ಬೆನ್ನು ನೋವು ಅಷ್ಟು ಕಾಣಿಸ್ಕೊತಿರ್ಲಿಲ್ಲ, ಯಾಕಂದ್ರೆ ಎಲ್ಲರೂ ಮೈ ಬಗ್ಗಿ ಮೈ ದುಡಿದು ಅದು ಬಾಡಿ ಟ್ರೈನ್ ಆಗ್ಬಿಡ್ತಿತ್ತು, ಅವ್ರ ಶರೀರ ಆ ಇದಕ್ಕೆ ತಕ್ಕಂಗೆ ಟ್ರೈನ್ ಆಗ್ಬಿಡ್ತಿತ್ತು. ಬಟ್ ಈಗಿನ ಕಾಲಮಾನ ಏನಾಗ್ತೈತಿ, ನಮ್ಮ ಬಾಡಿ ಅದಕ್ಕೆ ಟ್ರೈನ್ ಇಲ್ಲ, ಯಾಕಂದ್ರೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ವ್ಯಾಯಾಮನೇ ಇಲ್ಲ. ಈಗ ಎಲ್ಲರೂ ರೇಸ್ ರೇಸ್ ದಲ್ಲಿ ಮುಂದೆ ಬಿಟ್ಟಿದ್ದಾರೆ. ಈ ಕಂಪ್ಯೂಟರ್ ನಮ್ದು ಏನು ಸ್ಟಾರ್ಟ್ ಆಯ್ತು, I T ಯುಗ ಅಂತ ಹೇಳ್ತಿದ್ವಿ. I T ಯುಗ ಒಂದು ಒಳ್ಳೆ ಅಡ್ವಾಂಟೇಜ್, ಎಕಾನಮಿ ಇದು ಎಲ್ಲ ಇಂಪ್ರೂವ್ಮೆಂಟ್ ಆಯ್ತು, ದೇಶಕ್ಕೊಂದು ಹೆಸರು ತಂದು ಕೊಡುತ್ತೆ. ಬಟ್ ಅದೇ ಟೈಮಲ್ಲಿ ನಮ್ಮ ಜನಜೀವನವನ್ನ ಏನ್ ಮಾಡ್ತಲ್ಲ, ನಮ್ಮ ಜೀವನ ಶೈಲಿಯನ್ನ ಚೇಂಜ್ ಮಾಡ್ಬಿಡ್ತದೆ. ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗ್ಬಿಟ್ಟು ನಾವು ಆಕ್ಟಿವ್ ಇದ್ದವರು ಸೆಡೆಂಟ್ರಿ ಆಗ್ಬಿಟ್ರು. ಕಂಪ್ಯೂಟರ್ ಮುಂದೆ ನಾವು ಕಂಟಿನ್ಯೂಸ್ ಆಗಿ ಕೂಡೋದಾಗ್ಲಿ, ಅದರಲ್ಲೇ ಲೀನವಾಗಿ ನಾವು ಹತ್ತು ಹನ್ನೆರಡು ತಾಸು ಕೆಲಸ ಮಾಡೋದಾಗ್ಲಿ, ಅದನ್ನ ಮಾಡೋದ್ರಿಂದ ಈಗಿನ ಯಂಗ್ಸ್ಟರ್ಸ್ ಅಲ್ಲಿ ಇದು ತುಂಬಾ ಕಾಣಿಸ್ಕೊಳ್ತಾ ಇದೆ.
ಹ್ಮ್
ಸೊ ಶನಿವಾರ ರವಿವಾರ ಬಂತು ಅಂತಂದ್ರೆ ಎಲ್ಲಾ ಬೆಂಗಳೂರಿಂದ, ಎಲ್ಲಾ I T ಇಂದ, ಪುಣೆದಿಂದ, ಬಾಂಬೆದಿಂದ, ಯಾಕಂದ್ರೆ ಅಲ್ಲಿ ಡಾಕ್ಟರ್ ಸಿಗಲ್ಲ ಅಂತೇಳಿ ಇಲ್ಲಿ ಬಂದು ನಮ್ಮ ಹತ್ರ ಬಂದು ತೋರಿಸ್ಕೊಂಡು ಹೋಗುವಂತ ಒಂದು ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ ಶುರು ಆಗಿಬಿಟ್ಟಿದೆ.
ಶುರು ಆಗಿದೆ ಆದ್ರೆ ಈಗ ಮುಖ್ಯವಾಗಿ ಡಾಕ್ಟ್ರೆ, ನಮ್ಮ ಜನಸಾಮಾನ್ಯರಿಗೆ ಅರಿವಾಗಬೇಕಲ್ಲ, ಅಂದ್ರೆ ಬೆನ್ನು ಹೆಂಗೆ ಕೆಲಸ ಮಾಡ್ತದ, ಅಂದ್ರೆ ಬೆನ್ನು ಮೂಳೆ ಅಂದ್ರೆ ಏನದು, ಅಂದ್ರೆ ಹೇ ಬೆನ್ನು ಮೂಳೆ ಹೇಗೆ ನಮ್ಮ ದೇಹದೊಳಗೆ ತನ್ನ ಕರ್ತವ್ಯ ನಿರ್ವಹಿಸ್ತಾ ಇದೆ, ಏನೇನೋ ಅದರ ಪಾಠಗಳು ಏನೇನಿದೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಅವರಿಗೆ ಮಾಹಿತಿ ಮಾಡ್ಕೊಡ್ಬೋದಾ?
ಸೊ ಎಸ್, ಈಗ ಬೆನ್ನು ಮೂಳೆಯಲ್ಲಿ ನಮ್ದು ಮೇಲಿಂದ ಕೆಳಗಿನ ಭಾಗವನ್ನು ಅಷ್ಟೇ ತಗೊಳ್ಳೋಣ. ಮೇಲಿಂದ ಕೆಳಗಡೆ ಅಂತಂದ್ರೆ ನಮ್ದು ಮೂವತ್ತೆರಡು ಎಲುಬುಗಳು ಇರ್ತವೆ. ಸೊ ನಮ್ ಕೆಳಗಿನ ಭಾಗದಲ್ಲಿ ಐದು ಲಂಬಾರ್ ಸ್ಪೈನ್ ಅಂತೀವಿ ನಾವು, ಅದೇ ಸಾಮಾನ್ಯವಾಗಿ ಕಾಣೋದು ಅದೇ ಬೆನ್ನು ನೋವು, ಕೆಳಗಿನ ಭಾಗದ ಬೆನ್ನು ನೋವು ಬರ್ತದೆ. ಅದರಲ್ಲಿ ನಮ್ದು ಐದು ಎಲುಬು ಬರ್ತದೆ. ಐದು ಎಲುಬಿನ ನಡಕೆ ಒಂದೊಂದು ಡಿಸ್ಕ್ ಅಂತೀವಿ. ಸೊ ಇದು ಲೈಕ್ ಶಕಬ್ಜಾರ್, ನಮ್ದು ಹೆಂಗ ವೆಹಿಕಲ್ ಶಕಬ್ಜಾರ್ ಇರ್ತೈತಿ, ಆ ರೀತಿ ಅದು ಕೆಲಸ ಮಾಡ್ತಾ ಇರುತ್ತೆ. ನಾವು ಕೂಡುವಾಗ ಏಳುವಾಗ ಅದು it acts like a cushion. So ಅದ್ರ ಕೆಪಾಸಿಟಿ ಮೀರಿ ನಾವ್ ಏನೋ ಅದಕ್ಕೆ ಲೋಡ್ ಕೊಟ್ಟಿವಿ ಅಂತಂದ್ರೆ ಅದಕ್ಕೆ ಬಲ್ಜ್ ಬರ್ತದೆ, ಸ್ವೆಲ್ಲಿಂಗ್ ಬರ್ತದೆ. ಸೊ ನಮ್ ಕಾಲಿಂದು ನರಗಳು ಎಲ್ಲ ಅಲ್ಲಿಂದನೇ ಹೋಗ್ತಾ ಇರ್ತವೆ. ಬಲ್ಜ್ ಜಾಸ್ತಿ ಆಯ್ತಂದ್ರೆ ಅದು ನರಕನು ಪ್ರೆಷರ್ ಮಾಡ್ತದೆ. ಸೊ ಹೀಗಾಗಿ ಫಸ್ಟ್ ಬೆನ್ನು ನೋವು ಬರೀ ಡಿಸ್ಕ್ ಬಲ್ಜ್ ಇಂದ ಬರ್ತದೆ. ಎರಡನೇ ಕಾರಣ ಅದು ಬಲ್ಜ್ ಜಾಸ್ತಿ ಆಗಿ ನರದ ಮೇಲೆ ಏನಾರ ಪ್ರೆಷರ್ ಮಾಡಿದ್ರೆ ಕಾಲನ್ನು ಹರಿಯಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಕಂಟಿನ್ಯೂಸ್ ಆಗಿ ಕೂಡೋದು ಇದು ಮಾಡೋದು, ಒಂದು ಮಸಲ್ಸ್ ನಾವು ಟ್ರೈನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಎಲ್ಲಾ ಲೋಡು ಡಿಸ್ಕ್ ಮೇಲೆ ಜಾಸ್ತಿ ಬಿದ್ದು ಅದ ನೋವು ಜಾಸ್ತಿ ಆಗಿ ಕಾಣಿಸ್ಕೊಳ್ಳೋದು.
ಹ್ಮ್ ಹ್ಮ್ ಅಂದ್ರೆ ಚಲನಶೀಲತೆ ಬಹಳ ಮುಖ್ಯ ಅದ.
ಹೀಗೆ ಮುಖ್ಯ.
ಅಂದ್ರೆ ಯಾವಾಗ್ಲೂ ಕೂಡ ಒಂದೇ ಸ್ಥಳದಲ್ಲಿ ಬಹಳ ಕೊಡೋದಕ್ಕಿಂತ ಬಹಳ ಪ್ರಮುಖವಾಗಿರುವಂತದ್ದು. ಡಾಕ್ಟರ್ ಶ್ರೀಕಂಠ ರಾಮನಗೌಡರವರೇ, ವಿಶೇಷವಾಗಿ ಇವತ್ತು ನಾವು ಆಪ್ಟಿಮಮ್ ಹೆಲ್ತ್ ಅಂತೀವಿ. ಅಂದ್ರೆ ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡೋದು, ಎಕ್ಸರ್ಸೈಸ್ ಮಾಡೋದು, ಆಮೇಲೆ ಸರಿಯಾಗಿ ನಿದ್ದೆ ಮಾಡೋದು, ರಾತ್ರಿ ನಿದ್ದೆ ಮಾಡೋದು, ಎಂಟು ತಾಸರ ನಿದ್ದೆ ಮಾಡಬೇಕು ಅಂತ ಹೇಳ್ತಾರೆ.
ಹೌದು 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 ಹೌದು
ಆಮೇಲೆ ಪೌಷ್ಟಿಕವಾದ ಆಹಾರ, ಹಾಗೇನೆ ಒಳ್ಳೆಯ ವಿಚಾರಗಳು, ವಿಚಾರಗಳಿಂದನೇ ಮನುಷ್ಯ ಆಗಿರೋದ್ರಿಂದ ವಿಚಾರಗಳು ಕೂಡ ಧನಾತ್ಮಕವಾಗಿರಬೇಕು.
ಹೌದು Correct.
Sound mind sound body ಅಂತ ಇವು ಪರಿಪೂರ್ಣ ಆರೋಗ್ಯದ ಲಕ್ಷಣಗಳು. ಬಹುಶಃ ಬೆನ್ನು ಮೂಳೆ ತೊಂದರೆ ಬರೋದು ಕಾರಣ ಅಂದ್ರೆ ಈ ಆಪ್ಟಿಮಮ್ ಹೆಲ್ತ್ ಅನ್ನ ಮರ್ತು ಬಿಡ್ತೀವಿ. ಬೆಳಿಗ್ಗೆ ವಾಕಿಂಗ್ ಹೋಗಕ್ಕಂದ್ರೆ ಜನಕ್ಕೆ ತುಂಬಾ ಬೇಜಾರು. ಅಂದ್ರೆ ಯಾಕೆ ಬೆಳಿಗ್ಗೆ ಏಳ್ಬೇಕು ಅಂತ ಹೇಳಿ ಹೃದಯ ಹೇಳ್ತದ, ನನಗಾಗಿ ನೀ ನಡೆ, ನನಗಾಗಿ ನೀ ನಡೆ, ನಿನಗಾಗಿ ನಾನು ನಡಿತೇನೆ ಅಂತ ಹೇಳ್ತದ.
ಸೋ ಸೋಮಾರಿತನ ಮೈಗೂಡ್ಕೊಂಡೈತೆ. ಹೌದು,
ಬಟ್ ಅದ್ರ ಅದ್ರ ಮಾತು ಕೇಳಕ್ ನಾ ತಯಾರಿಲ್ಲ. ಅಂದ್ರೆ ಹೇಗೆ ಈ ಸೋಮಾರಿತನ ಅನ್ನೋದೇನಿದೆಲ್ಲ, ಭಾರತ ಯೋಗದ ಗುರುವಾಗಿದೆ, ಇಡೀ ಜಗತ್ತಿಗೆ ಯೋಗವನ್ನು ಕೊಟ್ಟಿದೆ.
ಗುರು ಆಗಿದೆ. ಹೌದು,
ಆದ್ರೆ ನಾವೇ ಯೋಗವನ್ನು ಮಾಡ್ತಾ ಇಲ್ಲ ಅಂದ್ರೆ ಆಮೇಲೆ ನಮ್ಮನ್ನ, ಅಂದ್ರೆ prevention is better than cure.
ಮಾಡ್ತಾ ಇಲ್ಲ. Cure.
ಅದಕ್ಕೆ ಈ ಬೆನ್ನು ನೋವು ಬರಬಾರದು ಅಂದ್ರೆ ಹೇಗೆ ಯೋಗ ಆಯ್ತು, ಎಕ್ಸರ್ಸೈಸ್ ಆಯ್ತು, ಯಾವಾಗ್ಲೂ ನಿಯಮಿತವಾಗಿ ವಾಕಿಂಗ್ ಆಯ್ತು, ರೆಗ್ಯುಲರ್ ಮಾಡ್ತಾ ಇದ್ರೆ ಹೆಂಗೆ ಸಹಕಾರಿ ಇರ್ತದೆ, ಅದನ್ನ prevention is better than cure ಈ ಬಗ್ಗೆ ನಮ್ಮ ಜನರಿಗೆ ಮಾಹಿತಿ ಮಾಡ್ಕೊಡ್ಬೋದಾ, ಎಚ್ಚರಿಸಬಹುದಾ?
ಹಾಂ, ಎಸ್. ಮೊದಲನೇದಾಗಿ ನಾವು ಅದು ಒಮ್ಮೆ ಹೋಗಿ ಅದನ್ನ ಟ್ರೈನ್ ಮಾಡಕ್ ಆಗ್ಲಿ ಆಗೋದಿಲ್ಲ. ಸೊ ಸಣ್ಣವರಿದ್ದಾಗಿಂದನೂ ನಾವು ಅದಕ್ಕೆ ಟ್ರೈನ್ ಮಾಡ್ಕೋತ ಬರ್ಬೇಕಾಗ್ತದೆ. ಆ ಆಕ್ಟಿವಿಟಿ, ಫಿಸಿಕಲ್ ಆಕ್ಟಿವಿಟಿ ಜಾಸ್ತಿ ಮಾಡ್ಕೋತ ಹೋಗ್ಬೇಕಾಗ್ತದೆ. ಈಗಿನ ಕಾಲದಲ್ಲಿ ನೋಡಿ, ಸಣ್ಣ ಹುಡುಗರು ಯಾರು ಈಗ ಆಕ್ಟಿವಿಟೀಸ್ ಇಲ್ಲೇ ಇಲ್ಲ. So body is not trained. ಅದಕ್ಕಾಗಿ ಅವಾಗಿಂದನೇ ಸ್ಟಾರ್ಟ್ ಆಗ್ಬೇಕು, ಚಿಕ್ಕದ ಇದ್ದಾಗಿಂದನೇ ಸ್ಟಾರ್ಟ್ ಆಗಬೇಕು. ಆಮೇಲೆ ಮುಂದಿನ ಇದರಲ್ಲಿ ಈಗ ಕಂಪ್ಯೂಟರ್ ಯುಗ ಬಂದಿರೋದ್ರಿಂದ ಅಲ್ಲಿ ನಾವು ಮಾಡುವಾಗ ಫಿಸಿಕಲ್ ಆಕ್ಟಿವಿಟೀಸ್ ಮಸ್ಟ್. ಆಮೇಲೆ ನಾವು ಕೆಲಸ ಮಾಡುವಾಗನೂ ನಾವು ಕೂಡುವ ಶೈಲಿ ಆಗಲಿ, ಮಾಡುವ ಕೆಲಸ ಆಗಲಿ, ನಮ್ಮ ಕುತ್ತಿಗೆಗೆ, ಬೆನ್ನಿಗೆ, ಕೈಗಳಿಗೆ ಜಾಸ್ತಿ ಲೋಡ್ ಬರದ ಇರುವ ಹಾಗೆ ಆ ಪೊಸಿಷನ್ಸ್ ಕೂಡು ಇದನ್ನೆಲ್ಲ ಚೇಂಜ್ ಮಾಡಿಕೊಂಡು ಸೊ ನಾವು ಕೆಲಸ ಮಾಡುವಾಗಲೂ ನಡಕ್ ನಡಕ್ ಸ್ವಲ್ಪ ಬ್ರೇಕ್ಸ್ ತಗೊಂಡು ಕಂಟಿನ್ಯೂಸ್ ಆಗಿ ಅದ್ರ ಮೇಲೆ ವರ್ಕ್ ಲೋಡ್ ಜಾಸ್ತಿ ಬೀಳದೇ ಇರುವಾಗೆ ಕೆಲಸದಲ್ಲಿ ಮಾರ್ಪಾಡಾಗಬೇಕು.
ಹ್ಮ್
ಅದಕ್ಕೆ ಜಾಸ್ತಿ ಲೋಡ್ ತಗೊಳಕ್ಕೆ ನಮ್ಮ ದೇಹವನ್ನ ಸಹಿತ ನಾವು ಸ್ವಲ್ಪ ದಂಡಿಸಿ ಆ ಲೋಡ್ ತಗೊಳ್ಳೋ ಕೆಪಾಸಿಟಿನೂ ಜಾಸ್ತಿ ಮಾಡ್ತಾ ಇರಬೇಕು. ಸೊ ಅದು ಕಂಟಿನ್ಯೂಸ್ ಆಗಿ ಉಳಿಬೇಕು ಅಂತಂದ್ರೆ ನಾವು ಕಂಟಿನ್ಯೂಸ್ ಆಗಿ ಎಕ್ಸರ್ಸೈಸ್ ಮಾಡ್ತಾನೆ ಇರಬೇಕು. ಅಂದ್ರೆ ನಮಗೆ ಇದನ್ನ ತಪ್ಪಿಸೋ ಒಂದು ನೋವು ಅಷ್ಟು ಬರಂಗಿಲ್ಲ. ಎಷ್ಟೋ ಜನಕ್ಕೆ ಹೇಳ್ತೀನಿ, ನೀವು ದುಡಿಬೇಕು ದುಡಿಬೇಕು ಅಂತೇಳಿ ದುಡ್ಡು ಮಾಡ್ಬೇಕು ಅಂತ ಹೇಳಿ ಕೆಲಸ ಮಾಡ್ತಿದ್ದೀರಾ, ಅದೇನ್ ಎಕ್ಸ್ಟ್ರಾ ದುಡಿತಿದ್ದೀರಿ ಅದನ್ನೆಲ್ಲ ತಂದು ನಮಗ್ ಕೊಡ್ತಿದ್ದೀರಾ ಅಂದ್ರೆ ಹಾಸ್ಪಿಟಲ್ಸಿಗೆ, ಡಾಕ್ಟರ್ಸಿಗೆ ನಾವು ಬಂದ್ಕೊಳ್ಳಿ ಮತ್ತೆ ಎಂ ಆರ್ ಐ ಮಾಡಿಸ್ತೀವಿ, ಗುಳಿಗೆ ಕೊಡ್ತೀವಿ.
ಹ್ಮ್ ಹೌದೌದು ಹೌದು ಹೌದು
Medicines and doctors are temporary. So ನಿಮ್ಮ ಪ್ರಶ್ನೆಗಳಿಗೆ ನಿಮ್ಮಲ್ಲೇ ಉತ್ತರ ಇದೆ. ನಾವೀಗ ಟೆಂಪರರಿ ನಿಮ್ಗೆ ನೋವಿದೆ ಕೊಡ್ತೀವಿ. Permanent is care and exercise is permanent solution. ಅದನ್ನೇ ನಾವು ಬಂದವರಿಗೆಲ್ಲ ಹೇಳ್ತೀನಿ, ನೀವು ಎಷ್ಟು ಕಾಳಜಿ ತಗೋತೀರಾ, ಎಷ್ಟು ಎಕ್ಸರ್ಸೈಸ್ ಮಾಡ್ತಾ ಇರ್ತೀರ ಅಷ್ಟು ನಮ್ಮಿಂದ ಮತ್ತೆ ಮಾತ್ರೆಗಳಿಂದ ದೂರ ಇರ್ತೀರಿ.
ಹ್ಮ್ ಹ್ಮ್
ಇಲ್ಲಾಂದ್ರೆ ನೀವು ಮೇಲೆ ಮೇಲೆ ನಮ್ ಬಂದು ನಾವು ಕಾಯಂ ಪೇಷಂಟ್ ಆಗೋದು ಬೇಡ ನೀವು ಅಂತ ಹೇಳ್ತೀನಿ ನಾನು. ಎಲ್ಲಾರು ಬಂದು ಸರ್ ನಾವು ನಿಮ್ ಕಾಯಂ ಪೇಷಂಟ್ ಅಂತ, ಕಾಯಂ ಆಗೋದು ಬೇಡ, ಪರಿಚಯ ಆಗ್ಲಿ, ಹಾ ಟೆಂಪರರಿ ಇರ್ಲಿ, ಆ ರೀತಿ ಅದೇ
ಹಾ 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 ಟೆಂಪರರಿ ಆಗಿಲ್ಲ ಅಷ್ಟೇ. ಎಂಥ ಒಳ್ಳೆ ಮಾತು ಹೇಳಿದ್ರಿ ಡಾಕ್ಟರ್ ಶ್ರೀಕಂಠ ಅವರೇ. ಇವತ್ತು ನೋಡ್ರಿ, ಸಾಫ್ಟ್ವೇರ್ ಇಂಜಿನಿಯರ್ಸ್ ತಾವು ಹೇಳಿದ್ರಿ ದೂರದಿಂದ ಬರ್ತಾರಂತ ಹೇಳಿ, ಅವರು ಸ್ಕ್ರೀನ್ ನೋಡ್ತಿರ್ತಾರೆ, ಮೇಲ್ಗಡೆ ಹೆಂಗೆ ನೋಡ್ತಿರ್ತಾರೆ, ಕತ್ತು ಯಾವಾಗಲೂ ನೋವು ಆಗ್ತಿರ್ತದೆ, ಆಮೇಲೆ ಎದ್ದು ಹೊರಗಡೆ ಹೋಗಿ ಬರೋದಿಲ್ಲ. ಹಿಂಗಾಗಿ ಆ ಕತ್ತು ನೋವಿಂದ ಬೆನ್ನು ಕೂಡ ಅದು ಅದು ಸ್ಟ್ಯಾಟಿಕ್ ಆಗಿರೋದ್ರಿಂದ ಅಲ್ಲಿ ಒಂದು ಎಲಾಸ್ಟಿಸಿಟಿ ಇರ್ತದೆ, ಅದು ಒಂದು ಕಳ್ಕೊಂಡ್ಬಿಡ್ತದೆ. ಹೀಗಾಗಿ ಅಲ್ಲಿ ಅವ್ರು ಕೂಡೋ ಪದ್ಧತಿ ಏನಿದೆ ಅಲ್ಲ, ಕಂಪ್ಯೂಟರ್ ಸಿಂಡ್ರೋಮ್ ಅಂತೀವಿ ನಾವು.
ಹೌದು, ಕಂಪ್ಯೂಟರ್ಸ್
ಕಂಪ್ಯೂಟರ್ ಮುಂದೆ ಲ್ಯಾಪ್ಟಾಪ್ ಮುಂದೆ ಕೂತು ಅವರು ಸಾಕಷ್ಟು ಅನುಭವಿಸ್ತಾರಲ್ಲ, ಆ ಒಂದು ತೊಂದರೆಯನ್ನ ಅನುಭವಿಸಬಾರದು. ಈ ಬೆನ್ನು ನೋವು ಲ್ಯಾಪ್ಟಾಪ್ ನೋಡ್ತಾನೆ ಇದ್ರೂ ಕೂಡ ನಾವು ಬರದೇ ಇರ್ಬೇಕು ಅಂದ್ರೆ ಏನ್ ಮಾಡ್ಬೇಕಂತೀರಿ?
ಬರದೇ ಇರಬೇಕಂದ್ರೆ ಫಸ್ಟ್ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ನಿರಂತರವಾಗಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಶರೀರವನ್ನ ನಾವು ಎಷ್ಟೇ ಬ್ಯುಸಿ ಇರಲಿ, ನಮ್ದೊಂದು ಸ್ವಲ್ಪ ಟೈಮ್ ತಕ್ಕೊಂಡು ನಮಗಾಗಿ, ನಮ್ಮ ದೇಹಕ್ಕಾಗಿ, ನಮ್ಮ ಒಳಿತಿಗಾಗಿ ನಾವು ಟೈಮ್ ತಕ್ಕೊಳ್ಳೇಬೇಕು.
ಹ್ಮ್
ಮಿನಿಮಮ್ ಒನ್ ಅವರ್, ಅದು ಯಾರ್ದು ಅಲ್ಲ, ಅದು ನಮ್ಮದು. ಸೊ ಒಂದು ತಾಸನ್ನ ನಾವು ನಮಗಾಗಿ ಉಪಯೋಗ ಮಾಡಿಕೊಂಡು ನಮ್ಮ ದೇಹವನ್ನ ನಾವು ಮುಂದೆ ಏನ್ ಹೆಚ್ಚಿನ ಮಾಡ್ಬೇಕಂತೀವಲ್ಲ ಅದಕ್ಕೆ ನಾವು ಟ್ರೈನ್ ಮಾಡ್ಕೊಳ್ಳೇಬೇಕು. ಅದೇ ಮೇನ್, ಅದೇ ಉತ್ತರ ಇದಕ್ಕೆ. ಸೊ ನಾವು ಗುಳಿಗೆ ಮಾತ್ರೆ ಎಲ್ಲ ಟೆಂಪ್ರರಿ. ಸೊ ನಾವು ಎಷ್ಟು ಅದನ್ನ ಮಾಡ್ಕೊಂಡು ಎಕ್ಸರ್ಸೈಸ್ ಮಾಡಿ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಎಲ್ಲರೂ ಏನಂತಾರೆ, ನಾ ದಿವಸ ಬಹಳ ಕೆಲಸ ಮಾಡ್ತೇನ್ರಿ, ವ್ಯಾಯಾಮ ಆಗ್ತದೆ. ಅದು ವ್ಯಾಯಾಮ ಅಲ್ಲ. ವ್ಯಾಯಾಮ ಹಂಗ್ ಮಾಡೋದಿದ್ರೆ ನಾನು ಬಹಳ ಜನಕ್ಕೆ ಹೇಳ್ತೀನಿ, ಹಂಗಿದ್ರೆ ಎಲ್ಲಾ ಕೆಲಸ ಮಾಡೋರು ಬಾಡಿ ಬಿಲ್ಡರ್ಸ್ ಆಗಿಬಿಡ್ತಿದ್ರು. ಅಲ್ಲಿ ನಮ್ದು ಬಾಡಿ ಸ್ಟ್ರೇನ್ ಆಗುತ್ತೆ. ಆ ಸ್ಟ್ರೇನ್ ಕೆಪಾಸಿಟಿ ಜಾಸ್ತಿ ಮಾಡ್ಕೋಬೇಕು ಅಂತಂದ್ರೆ ನಾವು ಪರ್ಟಿಕ್ಯುಲರ್ ಎಕ್ಸರ್ಸೈಸ್ ಮಾಡಲೇಬೇಕು.
ಹ್ಮ್
ಈಗ ಲೋ ಬ್ಯಾಕಿಗೆ ತಕ್ಕಂತ ಬೇರೆ ಎಕ್ಸರ್ಸೈಸ್ ಇರ್ತಾವ. ಕೆಲವ್ರು ನಾ ದಿವಸ ವಾಕಿಂಗ್ ಮಾಡ್ತೇನ್ರಿ ಅಂತಾರೆ, ವಾಕಿಂಗ್ ಏನ ಜನರಲ್ ಹೆಲ್ತಿಗೆ ಅದು, ಬಟ್ ಪರ್ಟಿಕ್ಯುಲರ್ ಬ್ಯಾಕಿಗೆ ಅಂತ ಹೆಲ್ಪ್ ಆಗಲ್ಲ.
ಸೊ ಕೆಲವೊಂದಿಷ್ಟು ಬೆಂಡಿಂಗ್ ಎಕ್ಸರ್ಸೈಸ್.
ಹಾ, ಬೆಂಡಿಂಗ್ ಎಕ್ಸರ್ಸೈಸ್ ಆಗಲಿ, ಪರ್ಟಿಕ್ಯುಲರ್ ಬ್ಯಾಕ್ ಎಕ್ಸರ್ಸೈಸಸ್ ಅದಾವ.
ಹ್ಮ್
ಸೊ ಬ್ಯಾಕಿಗೆ ಸಂಬಂಧಪಟ್ಟಂತ ವ್ಯಾಯಾಮಗಳನ್ನೇ ಮಾಡ್ಬೇಕು. ಕುತ್ತಿಗೆ ನೋವಿದ್ರೆ ಕುತ್ತಿಗೆ ನೋವು ಬೇರೆ ಇರ್ತದೆ, ಹಂಗೆ ಅದೇ ರೀತಿ ಬ್ಯಾಕಿಗೆ ಅಂದ್ರೆ ಲೋ ಬ್ಯಾಕಿಗೆ, ಬೆನ್ನು ನೋವಿಗೆ ಬೇರೆ ವ್ಯಾಯಾಮಗಳೇ ಇರುತ್ತೆ, ಅದನ್ನ ವ್ಯಾಯಾಮ ಮಾಡ್ಬೇಕು.
ಈ ತರ ವ್ಯಾಯಾಮಗಳನ್ನು ತಜ್ಞ ವೈದ್ಯರ ಮೂಲಕ ತಾವು ಕಲ್ಕೊಳ್ಬೇಕು ಹ್ಮ್ ಅಂದ್ರೆ ಬೆನ್ನು ಬರಕ್ಕಿಂತ ಮೊದಲ ಬಂದ್ರೆ ಇನ್ನೂ ತುಂಬಾ ಸರಳವಾಗಿ ನೀವು ಹೇಳ್ಕೊಡ್ತೀರಿ.
ತಜ್ಞರ ಕಲ್ಕೋಬೇಕು. ಹಾ ಹಾ ಸರಳವಾಗಿ ಹೇಳ್ಕೊಡ್ತೀವಿ. ಮತ್ತೆ ಇನ್ನೊಂದೇನಿದೆ, ಈಗ ಬಹಳ ನಮ್ಮ ಬೆರಳ ಅಂತಿನಲ್ಲೇ ಮೊಬೈಲ್ ಇರೋದ್ರಿಂದ ಎಲ್ಲರೂ ಯೂಟ್ಯೂಬ್ ತೆಗಿತಾರೆ, ಬ್ಯಾಕ್ ಎಕ್ಸರ್ಸೈಸ್ ಅಂತ ಹೊಡಿತಾರೆ. ಸೊ ಅದರಲ್ಲಿ ಬ್ಯಾಕ್ ಎಕ್ಸರ್ಸೈಸ್ ನೋಡಿ ಮಾಡೋದಕ್ಕೆ, ತಜ್ಞ ವೈದ್ಯರನ್ನ ಕಂಡು ಬ್ಯಾಕ್ ಎಕ್ಸರ್ಸೈಸ್ ಮಾಡೋದಕ್ಕೆ ಡಿಫ್ರೆನ್ಸ್ ಬಹಳ ಇದೆ. ಯಾಕಂದ್ರೆ ಎಲ್ಲರಿಗೂ ಎಕ್ಸರ್ಸೈಸಸ್ ಒಂದೇ ಆಗತ್ತದ, ಬಟ್ ಎಲ್ಲರಿಗೂ ಎಕ್ಸರ್ಸೈಸಸ್ ವ್ಯಾಯಾಮಗಳು ಒಂದೇ ರೀತಿ ಇರೋದಿಲ್ಲ. ಅವರಿಗೆ ಏನ್ ಪ್ರಾಬ್ಲಮ್ ಇದೆ, ಏನ್ ತ್ರಾಸಿದೆ, ಅದನ್ನ ನೋಡ್ಕೊಂಡು ನಾವು ಎಕ್ಸರ್ಸೈಸ್ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಕೆಲವೊಬ್ಬರಿಗೆ ಎಕ್ಸರ್ಸೈಸ್ ಮಾಡಿದ್ರೆ ಹೋಗ್ಬಿಡ್ತೈತಿ ಅಂತೇಳಿ ನೋವು ಇದ್ದಾಗ ಎಕ್ಸರ್ಸೈಸ್ ಮಾಡಿಬಿಡ್ತಾರೆ. ನೋವು ಜಾಸ್ತಿ ಆದ್ಮೇಲೆ ಇಲ್ಲ ಎಕ್ಸರ್ಸೈಸ್ ಮಾಡಿದೆ ಅಂದ್ರೂ ನೋವು ಜಾಸ್ತಿ ಆಯ್ತು ಅದಕ್ಕೆ ಬಿಟ್ಬಿಟ್ಟೆ ಅಂತ.
ನೋಡ್ರಿ, ನಮ್ಮ ಕೇಳುಗರಿಗೆ ಹೇಳೋದಂದ್ರೆ ಡಾಕ್ಟರ್ ಬಹಳ ಮುಖ್ಯ.
ಹಂಗಾಗಬಾರ್ದು.
ತಜ್ಞ ವೈದ್ಯರ ಸಲಹೆ, ವಿಶೇಷವಾಗಿ ಆರ್ಥೋಪೆಡಿಕ್ ಸರ್ಜನ್ ಸಲಹೆ ಬಹಳ ಪ್ರಮುಖವಾಗಿದೆ. ಅದು ಅವ್ರ ಕನ್ಸಲ್ಟೇಷನ್ ಮಾಡೋದ್ರಿಂದ prevention is better than cure ಅಲ್ಲಿ ಬಹಳ ಸರಳವಾಗಿ ಆಗ್ತದೆ.
ಇವರು
ನೀವು ಬೆನ್ನು ನೋವು ಬಂದ್ಮೇಲೆ ಹೋಗೋದಕ್ಕಿಂತ ಮೊದಲ ಬೆನ್ನು ನೋವು ಬರ್ದಂಗೆ ಏನ್ ಮಾಡ್ಬೇಕು ಡಾಕ್ಟರ್ ಅಂತ ಕೇಳಿದ್ರೆ ಖಂಡಿತವಾಗಿ ಕೂಡ ನೀವು ಮುಂದೆ ಬರದೇ ಇರೋ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಆಮೇಲೆ ನೀವು ಸಾಕಷ್ಟು ತೊಂದರೆ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಹೌದಲ್ರಿ?
ನೂರಕ್ಕೆ ನೂರಕ್ಕೆ ನೂರರಷ್ಟು ತಪ್ಪಿಸ್ಬೋದು ನಾವು. ಮೊದಲೇ ನಾವು ಅದನ್ನ ಕಾಳಜಿ ತಗೊಂಡು ಪ್ರಾಪರ್ ಆಗಿ ಟ್ರೈನ್ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ ಅದನ್ನು ಬರೋದೇನೆ ಇಲ್ಲ.
ಹ್ಮ್ ಹ್ಮ್ Consult before getting pain.
S,
Doctor, ಈಗ ನೋಡ್ರಿ, ಬೆನ್ನು ಮೂಳೆ ಬೆನ್ನು ನೋವು ಬಂದ್ಬಿಟ್ಟದ ಅವ್ರಿಗೆ. ಕೆಲವು ಏನಾಗ್ತದೆ, ಯಾರೋ ಕೆಲವು ಬಿದ್ದು ಬಿಡ್ತಾರೆ, ಅಥವಾ ಕೆಲವು ಈ ತರ ಸೆಡೆಂಟರಿ ಲೈಫ್ ಸ್ಟೈಲ್ ಇಂದ ಶುರು ಆಗಿದೆ, ಡಿಸ್ಕ್ ಏನೋ ಸ್ವಲ್ಪ ತೊಂದರೆ ಆಗಿದೆ, ಆ ನರಗಳಿಂದ ನೋವಾಗಿ ಕೆಲವೊಮ್ಮೆ ಬ್ರೈನ್ ವರೆಗೂ ಅವ್ರಿಗೆ ತೊಂದರೆ ಆಗುತ್ತೆ.
ಹೌದು.
ಅಂದ್ರೆ ನೋವು ಬರ್ತದ, ಆಮೇಲೆ ಏನು ಮಾಡಕ್ಕಾಗಲ್ಲ, ಜುಮ್ ಅಂತ ಹಿಡ್ಕೊಂಡ್ ಬಿಡ್ತಾರೆ. ಆ ತರ ಬಂದಾಗ ನೀವೇನು ಮೆಡಿಕೇಶನ್ ಮಾಡ್ತೀರಿ ಡಾಕ್ಟ್ರೆ? ಆಪರೇಷನ್ ಮಾಡ್ಬೇಕಾಗತ್ತಾ ಹೇಗೆ?
ಮೊದಲೇದಾಗಿ ನಾವು ಯಾವುದೇ ಒಂದು ಬೆನ್ನು ನೋವು ಬಂದಿದೆ, ಏನೋ ಅವರಿಗೆ ಪೇನ್ ಬಂದಿದೆ ಅಂದ್ರೆ ಮೊದಲೇ ನಾವು ಅವ್ರಿಗೆ ಹೇಳೋದು ಆರಾಮ್ ಮಾಡ್ರಿ ಅಂತ. ಬೆನ್ನಿಗೆ ಲೋಡ್ ಕಡಿಮೆ ಮಾಡಬೇಕು. ಆಗಲೇ ಹೇಳಿದೆ ಡಿಸ್ಕ್ ಬಲ್ಜ್ ಬರುತ್ತೆ ಅಂತ, ಸ್ವೆಲ್ಲಿಂಗ್ ಬಂದಿರುತ್ತೆ. ಆ ಸ್ವೆಲ್ಲಿಂಗ್ ಕಡಿಮೆ ಮಾಡಬೇಕು ಅಂದ್ರೆ ಮೊದಲೇದಾಗಿ ರೆಸ್ಟ್. ನೈಂಟಿ ಪರ್ಸೆಂಟ್ ಪೇಷಂಟ್ಸ್ ಅಲ್ಲಿ ಈ ಬಾವು ರೆಸ್ಟ್ ಮಾಡೋದ್ರಿಂದ ಕಡಿಮೆ ಆಗುತ್ತೆ. Two to three days rest ಮಾಡಲೇಬೇಕು. ಅದರ ಜೊತೆ ಮೆಡಿಕೇಶನ್ಸ್ ಅದು ಮಸ್ಟ್. ಅದಾದ್ಮೇಲೆ ಅದಕ್ಕೂ ನೋವು ಕಡಿಮೆ ಆಗಿಲ್ಲಪ್ಪ ಅಂತಂದಾಗ ನಾವು ಮುಂದಿನ ಸ್ಕ್ಯಾನ್ ಇದನ್ನ ಹೇಳ್ತೀವಿ. So depending on that bulge, ಆಗಲೇ ಹೇಳಿದಂಗೆ ನಮ್ಮ ಬಾಜುಕ್ ನರಗಳು ಇರ್ತವೆ, ಅದೆಷ್ಟು ಬಲ್ಜ್ ಬಂದಿದೆ, ಅದೆಷ್ಟು ನರದ ಮೇಲೆ ಪ್ರೆಷರ್ ಮಾಡ್ತಾ ಇದೆ, ಮತ್ತು ಅವ್ರಿಗೆ ನೋವು ಎಷ್ಟಿದೆ, ಅದ್ರ ಮೇಲೆ ನಾವು surgery advice. Surgery ninety percent ಬೇಕಾಗೋದೇ ಇಲ್ಲ, ten percent of the people ಅಷ್ಟೇ ಸರ್ಜರಿ ಬೇಕು. ಈಗ ಎಂ ಆರ್ I ಅಲ್ಲಿ ನಮ್ಗೆ ಡಿಸ್ಕ್ ಬಲ್ಜ್ ಕಂಡಿದೆ ಅಂತ ಹೇಳಿ ನಾವು ಆಪರೇಷನ್ ಮಾಡಲ್ಲ, ಅದು ಅವ್ರಿಗೆ ಅಷ್ಟು ನೋವು ಇರಬೇಕು. ಈಗ ನಮ್ದು ಎಂ ಆರ್ I ಮಾಡಿಸಿದ್ರು ಡಿಸ್ಕ್ ಬಲ್ಜ್ ಕಾಣಬಹುದು, ಬಟ್ ನಾ ಆರಾಮಿದ್ದೀನಿ, ನನಗೆ ನೋವಿಲ್ಲ.
ಹ್ಮ್
ಸೊ ಇನ್ನೊಬ್ರಿಗೆ ನೋವು ಜಾಸ್ತಿ ಇದೆ ಬಟ್ ಡಿಸ್ಕ್ ಬಲ್ಜ್ ಇಲ್ಲ ಅಂದ್ರೆ ನಾವು ಆಪರೇಷನ್ ಸಜೆಸ್ಟ್ ಮಾಡಲ್ಲ.
ಹ್ಮ್
ಅದೆರಡು ಕೋರಿಲೇಷನ್ ಆದ್ರೆ ಅಷ್ಟೇ, ಮತ್ತೆ ಮೆಡಿಕೇಶನ್ ಇಂದ ಕಡಿಮೆ ಆಗ್ತಾ ಇಲ್ಲ ಅಂದಾಗ ಆಪರೇಷನ್ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಈಗ ಆಪರೇಷನ್ ಹೆಂಗೆ, ವೆದರ್ it is complicated? ಎಷ್ಟೋ ಜನ ನಮ್ಮ ಬೆನ್ನುಮೂಳೆ ಆಪರೇಷನ್ ಅಂದ್ರೆ ಹೆದರ್ ಬಿಡ್ತಾರೆ, ಇಲ್ಲ ನನಗೆ ಸಾಕಷ್ಟು ತೊಂದರೆ ಆಗ್ತದೆ.
ಹೌದು
ಎಷ್ಟೋ ಸಾರಿ ಹಾರ್ಟ್ ಆಪರೇಷನ್ ಆಗ್ಬೇಕಾದ್ರೆ ಬೆನ್ನು ಮೂಳೆಗೆ ತೊಂದರೆ ಆಗಿದೆ, ಅವು ನನಗೆ ಅಂತ ಅಂತ ಹೇಳ್ಕೊಳ್ತಾ ಅಂದ್ರೆ ಹೆದರ್ತಾರೆ.
ಹೌದು
ಆದ್ರೆ ಖಂಡಿತವಾಗಿ ಕೂಡ ಹಂಗೇನಿಲ್ಲ ಪರಿಸ್ಥಿತಿ.
ಹೌದು
ಈಗ ಸಾಕಷ್ಟು ಆಧುನಿಕ ಚಿಕಿತ್ಸಾ ಸೌಲಭ್ಯ ಇದೆ.
ಹೌದು
ಬೆನ್ನು ಮೂಳೆಯನ್ನು ಆಪರೇಷನ್ ಮಾಡಿ ಸರಿ ಮಾಡಬಹುದಾ?
ಇದು ನೂರಕ್ಕೆ ನೂರು. ಅದೇ ಹೇಳಿದೆ, ಯಾವ ಪೇಷಂಟ್ಗೆ ನಾವು ಮಾಡಿದೀವಿ, ಯಾವ ಪ್ರಾಬ್ಲಮಿಗೆ ಮಾಡಿದೀವಿ. ಈ ಕೆಲವೊಮ್ಮೆ ಪ್ರಾಬ್ಲಮ್ ಅವರಿಗೆ ಬೇರೆ ಏನೋ ಇರುತ್ತೆ. ಈಗ ನಾವು ಅವಸರದಲ್ಲಿ ಕೆಲವೊಮ್ಮೆ ಎಂ ಆರ್ I ಮಾಡಿಸ್ತೀವಿ, ಡಿಸ್ಕ್ ಬಲ್ಜ್ ಇರ್ತೈತಿ, ಪೇಷಂಟಿಗೂ ನೋವು ಇರುತ್ತೆ. ಸೊ ಅದಕ್ಕೆ ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಮ್ಮೆ ಅದಕ್ಕೆ ಗೊತ್ತಾಗಲಾರ್ದಂಗೆ ಅವನು ಆಪರೇಷನ್ ಮಾಡಿದ್ರೆ ರಿಸಲ್ಟ್ ಬರಲ್ಲ. ಆಮೇಲೆ ಯಾವ ಸ್ಟೇಜ್ ಅಲ್ಲಿ ಅವ್ರು ಆಪರೇಷನ್ ಮಾಡಿಸಿದ್ದಾರೆ. ಬಹಳ ದಿನದಿಂದ ನೋವು ಬಂದ್ಬಿಟ್ಟಿರ್ತೈತಿ, ಆಪರೇಷನ್ ಮೊದಲೇ ಹೇಳ್ತಾರೆ, ಮಾಡ್ಸಿರಲ್ಲ ಹೆದರಿ, ಆಮೇಲೆ ಇನ್ನೇನಪ್ಪ ಆಗ್ತಾನೆ ಇಲ್ಲ ಅಂದಾಗ ಮಾಡ್ಸಿರ್ತಾರೆ. ಸೊ ಅವಾಗ ರಿಸಲ್ಟ್ಸ್ ಮೊದಲೇ ಸಲ ಮಾಡಿದಾಗ ನಾವು ಆಪರೇಷನ್ ಮಾಡಿದಕ್ಕೆ ಆಮೇಲೆ ಮಾಡಿದಕ್ಕೆ ಆಪರೇಷನ್ಗೆ ಡಿಫ್ರೆನ್ಸ್ ಇರುತ್ತೆ ರಿಸಲ್ಟ್ ಪರ್ಸೆಂಟೇಜ್ ವೈಸ್. ಈಗ ಒಂದೇ ಸಲ ಮಾಡಿಸ್ಬಿಟ್ರೆ ಏಯ್ಟಿ ಪರ್ಸೆಂಟ್ ರಿಸಲ್ಟ್ ಚಲೋ ಇರುತ್ತೆ. ಕೆಲವು ಮಾಡಿಸಿದಾಗ ನಾವು ಸ್ವಲ್ಪ ನಿಮಗೆ ನೋವು ಉಳಿಬಹುದು, ಬ್ಯಾಕ್ ಪೇನ್ ಇದ್ದೇ ಇರುತ್ತೆ ಅಂತ ಹೇಳ್ತೀವಿ. ಕಾಲ್ ಹರಿದು ನರದ ಮೇಲೆ ಏನು ಕಾಂಪ್ರೆಷನ್ ಬಂದಿರುತ್ತೆ ಅದು that will get relieved by operation.
hmm
Back pain ಯಾಕಂದ್ರೆ ನಾವು ಅಲ್ಲಿ ಆಪರೇಷನ್ ಮಾಡಿರ್ತೀವಿ, ಸೊ ಸ್ನಾಯುಗಳನ್ನ ನಾವು ವ್ಯಾಯಾಮ ಮಾಡಿ ಗಟ್ಟಿ ಇಟ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಅದು ಬೆನ್ನು ಉಳ್ದ ಬಿಡ್ತದೆ. ನಾವೇನೋ ಒಂದು ಕಟ್ ಮಾಡಿ ಹೊಲ್ದಿದೀವಿ ಅಂತಂದ್ರೆ ಮೊದ್ಲಿನ ಸ್ಟ್ರೆಂತ್ ಇರಲ್ಲ ಅದಕ್ಕೆ.
ಹ್ಮ್
ಆ ಸ್ಟ್ರೆಂತ್ ಇಟ್ಕೋಬೇಕು ಅಂದ್ರೆ ನಾವು ಎಕ್ಸರ್ಸೈಸ್ ಮಾಡ್ಲೇಬೇಕು, ಕೇರ್ ತಗೊಳ್ಬೇಕು.
ಯಾವುದು ಕೂಡ ಫಿಸಿಯೋಥೆರಪಿ is more important. ಯಾವುದೇ ಆಪರೇಷನ್ ಆದಾಗ ಆರ್ಥೋಪೆಡಿಕ್ ರೋಗಿಗಳಿಗೆ ಯಾವುದೇ ಆಪರೇಷನ್ ಆದರೆ physiotherapy is a must.
ವೆರಿ ವೆರಿ ಇಂಪಾರ್ಟೆಂಟ್. ಹ್ಮ್ Physiotherapy is must. ಅದು ಬೆನ್ನು ಮೂಳೆಗೂ ಅಪ್ಲೈ ಆಗುತ್ತೆ.
ಅದು ಬೆನ್ನು ಬೆನ್ನು ಮೂಳೆಗೂ ಕೂಡ ಅದು ಖಂಡಿತ ಅದು ಬಹಳ ಸಂತೋಷ.
ಪ್ರಾಪರ್ ಆಗಿ ಟ್ರೈನ್ ಮಾಡ್ಲೇಬೇಕು, ಅದನ್ನ ಫಿಸಿಯೋಥೆರಪಿಸ್ಟ್ ಕಡೆಯಿಂದ ತಗೊಳ್ಬೇಕು. ಅವ್ರು ಏನ್ ಹೇಳ್ತಾರೆ ಅದನ್ನ ಫಾಲೋ ಅಪ್ ಮಾಡ್ಬೇಕು. ಅವ್ರು ಬಂದಾಗಷ್ಟೇ ಮಾಡೋದಲ್ಲ, ಆಮೇಲೆ ಆದರೂ ನಾವು ಅದನ್ನು ಫಾಲೋ ಅಪ್ ಮಾಡ್ಲೇಬೇಕಾಗುತ್ತೆ.
ಡಾಕ್ಟರ್ ಶ್ರೀಕಂಠ ರಾಮನಗೌಡರವರೇ, ತಾವು ತಜ್ಞ ವೈದ್ಯರು, ಬಹಳ ಯಶಸ್ವಿಯಾಗಿ ಸರ್ಜನ್ ಆಗಿ ಸಾಕಷ್ಟು ರೋಗಿಗಳನ್ನು ನೋಡಿದ್ದೀರಾ. ಮತ್ತೆ ಈಗ ಸೆಡೆಂಟರಿ ಲೈಫ್ ಸ್ಟೈಲ್ ಇಂದ ಏನು ಬೆನ್ನು ಮೂಳೆಗೆ ತೊಂದರೆ ಆದ್ರೆ ಹೇಗೆ ನಾವು ಅದನ್ನ ನಿರ್ವಹಿಸಬೇಕು, ಮತ್ತೆ ತೊಂದರೆ ಬರದೇ ಇರಬೇಕು ಅಂತಂದ್ರೆ ಹೇಗೆ ಮೊದಲೇ ಡಾಕ್ಟರ್ ಕನ್ಸಲ್ಟ್ ಮಾಡಿ ಪ್ರಿವೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಯಾವ ತರ ಎಕ್ಸರ್ಸೈಸ್ ಮಾಡಬೇಕು, ಹೇಗೆ ಇರಬೇಕು, ಮತ್ತೆ ಒಂದು ಚಲನಶೀಲತೆಯನ್ನ ಇಟ್ಕೊಂಡಾಗ ಖಂಡಿತ ಬೆನ್ನು ಮೂಳೆ ಚೆನ್ನಾಗಿರ್ತದೆ. ಇವನ್ ಆಪರೇಷನ್ ಮಾಡೋ ಪರಿಸ್ಥಿತಿ ಬಂದರೂ ಕೂಡ ಖಂಡಿತವಾಗಿ ಕೂಡ ಉತ್ತಮ ಚಿಕಿತ್ಸೆ ಲಭ್ಯ ಅದ ಅನ್ನೋದನ್ನು ಕೂಡ ತಾವು ಹೇಳಿದ್ರಿ. ಕೊನೆಯದಾಗಿ ಒಂದು ಎರಡು ಮಾತು ಹೇಳ್ಬೋದಾ, ಏನು ಹಿಂಟ್ಸ್ ಕೊಡ್ತೀರಾ ನಮ್ಮ ಕೇಳುಗರಿಗೆ?
ಆದಷ್ಟು ನೀವು ಎಲ್ಲೆಲ್ಲಿ ಸಾಧ್ಯದೆ, ಎಲ್ಲಾರ್ದು ಬ್ಯುಸಿ ಲೈಫ್ ಇದೆ, ಎಷ್ಟು ಸಾಧ್ಯದೆ ನಮಗಾಗಿ ನಮಗಾಗಿ ನಾವು ಟೈಮ್ ತಕೊಂಡು ನಮ್ಮ ದೇಹವನ್ನ ಎಕ್ಸರ್ಸೈಸ್ ಕಡೆ ಮತ್ತೆ ಒಯ್ಲೇಬೇಕು. ನಾವು ಆಹಾರ ಪದ್ಧತಿ ಕೂಡ ನಾವು ಚೇಂಜ್ ಮಾಡ್ಕೋಬೇಕು. ನಾವೇನ ಈಗ ಪಾಶ್ಚಿಮಾತ್ಯರು ಯೋಗದಿಂದ ಅಟ್ರಾಕ್ಟ್ ಆಗಿ ಯೋಗ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ, ಬಟ್ ನಾವು ಪಾಶ್ಚಿಮಾತ್ಯದಿಂದ ಇದಾಗಿ ಯೋಗ ಬಿಟ್ಟು ಬೇರೆ ಏನೇನೋ ಮಾಡ್ತಿದೀವಿ.
ಹೌದು,
ಸೊ ಅದನ್ನು ಬಿಟ್ಟು ನಾವು ನಮ್ಮದು ನಮ್ಮ ಸಂಸ್ಕೃತಿ ಏನಿದೆ, ಭಾರತೀಯ ಸಂಸ್ಕೃತಿ, ಅದರಲ್ಲಿ ಏನೇನು ಹೇಳಿದ್ದಾರೆ, ಯೋಗವನ್ನು ಹೇಳಿದ್ದಾರೆ, ಸೊ ಅದನ್ನ ನಾವು ಮಾಡ್ತಾ ಇದ್ದರೆ ನಮ್ಮ ಆರೋಗ್ಯ ಇಷ್ಟು ಮಟ್ಟಕ್ಕೆ ಕೆಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಚಲೋ ಇಂಪ್ರೂವ್ಮೆಂಟ್ ಆಗುತ್ತಾ ಹೋಗುತ್ತೆ. ಯಂಗ್ ಜನರೇಷನ್ಗೂ that is very very important, need of the hour. So ಹಾಗೆ ಮಾಡ್ತಾ ಹೋದ್ರೆ ನಮ್ದು young generation intelligence wise they are become more intelligent, but physically physically they are becoming ಹಾ physically they are becoming weak.
sound sound body is also important. ಉತ್ತಮ ಆರೋಗ್ಯನೂ ಬೇಕು.
ಹಾ ಉತ್ತಮ ಆರೋಗ್ಯನೂ ಬೇಕೇ ಬೇಕು ಅದಕ್ಕೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡಬೇಕು. ಅದನ್ನ ಮುಂದಿನ ಇದಕ್ಕೆ ಒಳ್ಳೆ ಆರೋಗ್ಯ ಮಾಡ್ಕೊಂಡು ಎಲ್ಲರೂ ಕಾಪಾಡ್ಕೋಬೇಕನ್ನೋ ಒಂದು ಮಾತನ್ನು ಹೇಳ್ಬೇಕು.
ಬಹಳ ಸಂತೋಷ ಡಾಕ್ಟರ್ ಶ್ರೀಕಂಠ ರಾಮನಗೌಡರವರೇ. ಅಂದ್ರೆ ಆ ಬೆನ್ನು ನೋವು ಅನ್ನೋದೇನದಲ್ಲ ಅದು ಶಾಶ್ವತ ಅಲ್ಲ, ಖಂಡಿತವಾಗಿ ಕೂಡ ಅದಕ್ಕೆ ಪರಿಹಾರ ಇದೆ.
ಸರಿ,
ತಜ್ಞ ವೈದ್ಯರ ಸಲಹೆ ಪಡೀರಿ. ಆಪರೇಷನ್ ಮಾಡಬೇಕಾಗಿ ಬಂದರೂ ಕೂಡ ಚಿಂತೆ ಮಾಡಬೇಕಾಗಿಲ್ಲ. ಬೆನ್ನು ನೋವು ಬರದೇ ಇರೋಂಗನ್ನು ಕೂಡ ತಡೆಯುವ ಅವಕಾಶ ಇದೆ. ಮೊದಲೇ ಡಾಕ್ಟರ್ ಕನ್ಸಲ್ಟ್ ಮಾಡಿ ಅಂದ್ರೆ ಒಳ್ಳೇದಾಗುತ್ತೆ ಅಂತ ಆಸೆ ಮಾಡ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆನ್ನು ಮೂಳೆ ಕುರಿತಂತೆ ಬಹಳ ಅತ್ಯುತ್ತಮವಾಗಿ ಮಾಹಿತಿ ನೀಡಿದಂತ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು ಡಾಕ್ಟರ್ ಶ್ರೀಕಂಠ ರಾಮನಗೌಡರವರೇ. ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ ಎಸ್ ಆರ್ ರಾಮನಗೌಡರ್ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿ ಕೇಳುತ್ತಿದ್ದೀರಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar B P dengue cholera dialysis paralysis ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್,
ಬೆನ್ನು ನೋವಿಗೆ ಕಾರಣ ಮತ್ತು ಪರಿಹಾರ ಈ ಕುರಿತು ಇದುವರೆಗೂ ಎಲುಬು ಮತ್ತು ಕೀಲು ಶಸ್ತ್ರಚಿಕಿತ್ಸಕರಾದಂತಹ ಡಾಕ್ಟರ್ ಶ್ರೀಕಂಠ ರಾಮನಗೌಡರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳಿನ. ಸಂಕಲನ ಅನಂತ್ ಪಾಟೀಲ್.
ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapur, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapur.
Mobile nine four eight zero zero nine three nine one four.